ಕೂಡ ಉಗ್ರವಾದ ಕಾನೂನ ರೀತಿ ಹಮ್ಮಿಕೊಳ್ತೇವೆ ಕ್ರಾಂತಿ ಕವಿ ಹಾಗೂ ಹುಟ್ಟು ಹೋರಾಟಗಾರರಾದ ಗಡಿನಾಡು ಜೈ ಭೀಮ್ ವೇದಿಕೆ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಕ್ರಾಂತಿ ಮುನಿರಾಜು ನೇತೃತ್ವದಲ್ಲಿ ಸಂತ್ರಸ್ತ ಕಾರ್ಮಿಕರ ನ್ಯಾಯಕ್ಕಾಗಿ ಹೋರಾಟ ಮುನ್ನೂರು ಜನವರಿ ಕಾರ್ಮಿಕರನ್ನು ಬೀದಿ ಪಾಲು ಮಾಡಿದ ಅತ್ತಿ ಬೆಲೆಯ ಅಹುಜ ಕಂಪನಿಯ ಧೋರಣೆಯನ್ನು ತೀವ್ರವಾಗಿ ಖಂಡಿಸಿ ಕಾರ್ಮಿಕರ ಪರವಾಗಿ ಬೀದಿಗೆ ಇಳಿದು ಕವಿ ಹಾಗೂ ಹೋರಾಟಗಾರ ಕ್ರಾಂತಿ ಕವಿ ಕ್ರಾಂತಿ ಮುನಿರಾಜ್ ಕಂಪನಿ ಮುಂದೆ ಪ್ರತಿಭಟನೆ ನಡೆಸಿದರು ಕಾರ್ಮಿಕರ ಶಕ್ತಿ ಮುಂದೆ ನಿನ್ನಂತ ಮನೆಹಾರರ ಶಕ್ತಿ ಏನು ಮಾಡಕ್ಕಾಗಲ್ಲ ಕಾರ್ಮಿಕರ ಶಕ್ತಿ ಮುಂದೆ ನಿನ್ನಂತ ಮನೆಹಾರರ ಶಕ್ತಿ ಏನು ಮಾಡಕ್ಕಾಗಲ್ಲ ইুল চিন্দা ইনকুল চিন্দা ইংগি চিন্দা ইনকু চিন্দা বুজি বুজ নলবৰ স্বতন্তু বুজি নলবৰ স্বতন্ত

ಹುಬ್ಬಳ್ಳಿ ಕೈಗಾರಿಕಾ ಪ್ರದೇಶದಲ್ಲಿರುವ ಅಹೋಜಾ ಕಾಂಟಿನೆಂಟ್ ಕಂಪನಿಯಲ್ಲಿ ಕಳೆದ ಇಪ್ಪತ್ತು ವರ್ಷಗಳಿಂದ ಕೆಲಸ ನಿರ್ವಹಿಸುತ್ತಿದ್ದ ಸುಮಾರು ಜನ ಕಾರ್ಮಿಕರನ್ನು ಕಂಪನಿಯ ಆಡಳಿತ ಮಂಡಳಿಯವರು ಏಕಾಏಕಿ ಕೆಲಸದಿಂದ ಹಾಕಿದ್ದು ಜೊತೆಗೆ ಕಾರ್ಮಿಕರಿಗೆ ಭದ್ರತೆ ನೀಡುವಂತೆ ಮತ್ತು ಸವಲತ್ತುಗಳನ್ನು ನೀಡುವಂತೆ ಕಾರ್ಮಿಕರ ಇಲಾಖೆಗೆ ಆದೇಶ ಪತ್ರ ಹೊರಡಿಸಿದ್ದರೂ ಸಹ ಅಹೋಜಾ ಕಾಂಟಿನೆಂಟ್ ಕಂಪನಿಯ ಆಡಳಿತ ಮಂಡಳಿಯವರು ಸುಳ್ಳು ನಿಂಬ ಹೇಳಿ ಕಂಪನಿಯನ್ನು ಮುಚ್ಚಿದ್ದಾರೆ ಇನ್ನು ಅಹೋಜಾ ಕಾಂಟಿನೆಂಟ್ ಕಂಪನಿಯಲ್ಲಿ ಕೆಲಸ ನಿರ್ವಹಿಸುತ್ತಿದ್ದ ಕಾರ್ಮಿಕರೆಲ್ಲ ಹೊರ ರಾಜ್ಯದವರು ಆಗಿದ್ದು ಕಾರ್ಮಿಕರು ನ್ಯಾಯ ಕೇಳಲು ಹೋದರೆ ಗೂಂಡಗಳ ಕೈಯಲ್ಲಿ ಬೆದರಿಸುವಂತಹ ಕೆಲಸವನ್ನು ಮಾಡುತ್ತಿದ್ದು ಇನ್ನು ಈ ಒಂದು ಸಮಸ್ಯೆಯನ್ನು ಬಗೆಹರಿಸುವಂತೆ ಕಾರ್ಮಿಕರು ಕಡಿನಾಡು ಜೈಬಿನ್ ವೇದಿಕೆ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಕ್ರಾಂತಿ ಮುನಿರಾಜರವರಿಗೆ ತಿಳಿಸಿದ್ದು हिंदू कड़ीनाडु चैपिंग वेदिके संस्थापकIActionResult दीक्षा क्रांति मुनीराज मुथवर दंडदुरु उच्च कॉन्टिनेंट कंपनी के पेटि नीडी अलिना कार्मिकरा समस्यागळनो आलीसी नंतर मात्र नाटदावर 8 दिनाळा वळकाकी कार्मिकरगे सिगपीकादा याला रीत्यादा సౌलभ्यगळनो कार्मिक का इलाके तानको आढळिता नीडबेको विशेषವಾಗಿ पोलीस इलाके कार्मिकरगे बदरत्यांना नीडबेको हिंदू वताईसी कंपनी मुंबाकातली सांखी टिकवागे प्रतिवद्धन दर्शितो इन्नो प्रतिनिधित्वली कड़ीनाडु चैपिंग वेदिके उपाध्यक्ष वेंकटेश जिल्हाध्यक्ष अनिल नायक ओमना हल्ली

ई गुडी युवा जन नम भवारे ना ಪ್ರೈವೇಟ್ ಲಿಮಿಟೆಡ್ ಕಾರ್ಖಾನೆ ಸುಮಾರು ದಶಕಗಳಿಂದ ಈ ಭಾಗದಲ್ಲಿ ಇರ್ತಕ್ಕಂಥದ್ದು ಈ ಕಾರ್ಖಾನೆಯಲ್ಲಿ ಸುಮಾರು ಮುನ್ನೂರು ಜನ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು ಅದರಲ್ಲಿ ಇನ್ನೂರಕ್ಕೂ ಹೆಚ್ಚು ಜನ ಕಾಯಂ ಆಗಿರ್ತಕ್ಕಂಥವ್ರು ಕಾರ್ಮಿಕರು ಇದ್ದಾರೆ ಈ ಕಾರ್ಮಿಕರು ಗಡಿನಾಡು ಜೆಪಿ ವೇದಿಕೆಯ ಸದಸ್ಯರು ಕೂಡ ಆಗಿರ್ತಾರೆ ಅಂತಾದ್ರಲ್ಲಿ ಇವರು ಸುಮಾರು ಇಪ್ಪತ್ತೆಂಟು ವರ್ಷಗಳ ಕಾಲ ಇಲ್ಲಿ ತನ್ನ ಜೀವನವನ್ನೇ ಮುಡಿಪಾಗಿಟ್ಟು ದುಡಿದು ಇವತ್ತು ಈ ಕಾರ್ಖಾನೆಯವರು ಅಹಮಾಬಾದ್ ಇನ್ನೂ ಇತರ ಪ್ರದೇಶಗಳಲ್ಲಿ ಕಾರ್ಖಾನೆಗಳನ್ನ ಮಾಡಿದ್ದಾರೆ ಬಲಿಷ್ಠವಾಗಿ ಬೆಳೆಯಲಿಕ್ಕೆ ಕಾರಣ ಇವತ್ತು ಈ ಭಾಗದಲ್ಲಿ ಈ ಕಾರ್ಖಾನೆಯಲ್ಲಿ ದುಡಿದಂತ ಕಾರ್ಮಿಕರು ಅಂಥದ್ರಲ್ಲಿ ಇವರು ಕಾರ್ಮಿಕರು ಸುಮಾರು ಇನ್ನೂರು ಜನ ಕಾಯಂ ಆಗಿದ್ದು ಇನ್ನು ಮಿಕ್ಕ ಜನ ಕಾಂಟ್ರಾಕ್ಟ್ ಅಲ್ಲೇ ಕೂಡ ಕೆಲಸ ಮಾಡ್ತಾ ಇದ್ರು ಕೂಡ ಇವರು ಏಕಾಏಕಿ ಇಪ್ಪತ್ತೊಂಬತ್ತನೇ ತಾರೀಕು ಇಪ್ಪತ್ ಒಂಬತ್ತನೇ ತಾರೀಕು ಕಂಪ್ನಿಯನ್ನ ಮುಚ್ಚಿರ್ತಕ್ಕಂತ ಕೆಲಸ ಮಾಡಿದ್ದಾರೆ ಯಾಕೆ ಅಂತ ಕೇಳಿದ್ರೆ ಇವರು ಯಾವುದೋ ಒಂದು ನೆಪವನ್ನ ಒಟ್ಟಿರ್ತಕ್ಕಂತದ್ದು ಇಲ್ಲಿ ಕಾರ್ಖಾನೆನಲ್ಲಿ ಯಾವುದೇ ರೀತಿ ಸೇಫ್ಟಿ ಇಲ್ಲ ಅಂತ ಹೇಳಿ ಕಾರ್ಮಿಕ ಇಲಾಖೆ ನೋಟಿಸ್ ಜಾರಿ ಕೊಟ್ಟು ನೋಟಿಸ್ ಜಾರಿ ಮಾಡಿದ್ದಾರೆ ಒಂದು ಒಂದು ನೆಪವನ್ನು ಒಟ್ಟಿ ಇವತ್ತು ಇಷ್ಟೋ ಜನ ಹೊಟ್ಟೆ ಮೇಲೆ ಹೊಡೆಯುವಂತ ಕೆಲಸ ಇವತ್ತು ಈ ಕಾರ್ಖಾನೆಯ ಮ್ಯಾನೇಜರು ಮತ್ತು ಎಂ ಡಿ ಎಚ್ ಆರ್ ಇದರ ಏನು ಈ ಕಾರ್ಖಾನೆಯ ಆಡಳಿತ ವರ್ಗ ಮಾಡಿರ್ತಕ್ಕಂಥದ್ದು ಈಗಾಗಲೇ ಕಾರ್ಮಿಕ ಇಲಾಖೆ ಕಾರ್ಮಿಕರಿಗೆ ಸೇಫ್ಟಿ ಕೊಡಿ ಅವ್ರನ್ನ ಸುಭದ್ರ ಕಾಪಾಡ್ಕೊಳ್ಳಿ ಅಂತ ಹೇಳಿ ನೋಟಿಸ್ ಕೊಟ್ಟಿದ್ರೆ ಇವರು ಕಾರ್ಮಿಕರನ್ನ ಕಾರ್ಖಾನೆಯಿಂದ ಆಚೆ ತೆಗೆದಾಕೆ ಇವರು ಹೊಟ್ಟೆಗಳ ಮೇಲೆ ಹೊಡೆದು ಇಲ್ಲಿ ಇವರ ಕುಟುಂಬಗಳನ್ನ ಬೀದಿಗೆ ತರುವಂತ ಕೆಲಸ ಮಾಡಿರ್ತಕ್ಕಂಥ ಮಾಡಿರ್ತಕ್ಕಂಥದ್ದು ಈ ಕಾರ್ಖಾನೆ ಆಡಳಿತ ವರ್ಗ ಇದನ್ನ ಈಗ ಈಗಾಗಲೇ ಈ ಕಾರ್ಖಾನೆಯ ಇರ್ತಕ್ಕಂತ ಕಾರ್ಮಿಕರು ಕಾರ್ಮಿಕ ಇಲಾಖೆ ಗಮನಕ್ಕೆ ತಂದಿರ್ತಕ್ಕಂಥದ್ದು ಜೊತೆಗೆ ಪೊಲೀಸ್ ಇಲಾಖೆ ಗಮನಕ್ಕೂ ಕೂಡ ತಂದಿರ್ತಕ್ಕಂಥ ಕೆಲಸ ಮಾಡಿದ್ದಾರೆ ಇದರಲ್ಲಿ ಇಪ್ಪತ್ತೊಂಬತ್ತನೇ ತಾರೀಕು ಕಾರ್ಖಾನೆಯನ್ನು ಇವರನ್ನೆಲ್ಲ ಆಚೆ ಹಾಕಿ ಕಾರ್ಖಾನೆಯ ಒಳಗಡೆ ಕಾರ್ಖಾನೆಯ ದ್ವಾರದಲ್ಲಿ ಒಂದು ಸೆಕ್ಯೂರಿಟಿ ತರ ಒಂದಷ್ಟು ಕುಂಡಗಳನ್ನು ಕರ್ಕೊಂಡು ಬಂದು ನಿಲ್ಲಿಸಿ ಇವರಿಗೆ ಕಾರ್ಮಿಕರಿಗೆ ಬೆದರಿಕೆಯನ್ನ ಒಟ್ಟಿರ್ತಕ್ಕಂಥ ಕೆಲಸ ಮಾಡಿದ್ದಾರೆ ಜೊತೆಗೆ ಇಲ್ಲಿಂದ ಕೈ ಮುರಿತೀನಿ ಕಾಲು ಮುರಿತೀನಿ ನೀವು ಉತ್ತರ ಭಾಗದಿಂದ ಬಂದಿದ್ದೀರಿ ಭಾರತದ ದೇಶದ ಉತ್ತರ ಭಾಗದಿಂದ ಬಂದಿದ್ದೀರಿ ನಿಮಗೆ ಯಾರು ಇಲ್ಲ ನಿಮ್ಮನ್ನ ಇಲ್ಲಿಂದ ಓಡಿಸ್ತೀವಿ ಅನ್ನೋ ಒಂದು ಮಾತುಗಳನ್ನು ಕೂಡ ಈ ಆಡಳಿತ ವರ್ಗ ಮ್ಯಾನೇಜರ್ ಮತ್ತು ಇಲ್ಲಿ ಸೆಕ್ಯೂರಿಟಿ ನೆಪದಲ್ಲಿ ಇಟ್ಟಿರ್ತಕ್ಕಂಥ ಜನ ದ್ವಾರದಲ್ಲಿ ಇಟ್ಟಿರ್ತಕ್ಕಂಥ ಗುಂಡಗಳು ಈ ಕಾರ್ಮಿಕರನ್ನ ಬೆದರಿಸಿರ್ತಕ್ಕಂಥ ಕೆಲಸ ಮಾಡಿದ್ದಾರೆ ಹಾಗಾಗಿ ಇವತ್ತು ಏಕಾಏಕಿ ಕಾರ್ಮಿಕರನ್ನ ಆಚೆ ಹಾಕಿರ್ತಕ್ಕಂಥ ಆಡಳಿತ ಕಂಪನಿಯ ಆಡಳಿತ ವರ್ಗ ಉಜಾ ಕಂಪನಿಯ ಆಡಳಿತ ವರ್ಗ ಹಾಗೂ ಅದರಲ್ಲಿರ್ತಕ್ಕಂತ ಆಡಳಿತ ವರ್ಗದಲ್ಲಿರ್ತಕ್ಕಂತ ಮ್ಯಾನೇಜರ್ ಎಚ್ ಆರ್ ಇವರೆಲ್ಲರನ್ನು ಕೂಡಲೂ ಇವರಿಗೆ ಧೋರಣೆ ಅಂತ ಕೆಲಸ ಮತ್ತು ಕೊಲೆ ಬೆದರಿಕೆ ಮಾಡತಕ್ಕಂಥ ಕೆಲಸವನ್ನ ಮಾಡಿ ಇವತ್ತು ಆಚೆಕಿರತಕ್ಕಂಥದ್ದು ಹಾಗಾಗಿ ಇದ್ರ ಬಗ್ಗೆ ಯಾವುದೇ ರೀತಿ ಜನಕ್ಕೆ ಕಾರ್ಮಿಕ ಇಲಾಖೆ ಬಂದು ನೇರವಾಗಿ ಈ ಕಾರ್ಖಾನೆಯ ಸ್ಥಳದಲ್ಲಿ ಪರಿಶೀಲನೆ ಮಾಡಿಲ್ಲ ಇದುವರೆಗೂ ಅದೇ ರೀತಿಯಾಗಿ ಇವರು ಈಗ ದೂರನ್ನ ಮುಟ್ಟಿದ್ದಾರೆ ಈ ಪೊಲೀಸ್ ಇಲಾಖೆ ಕೂಡ ಇದ್ರ ಕಡೆ ಗಮನ ಹರಿಸಿ ಇದನ್ನ ಪರಿಶೀಲನೆ ಮಾಡಿ ಇಲ್ಲಿ ಯಾಕೆ ಹದಿನೈದು ಜನ ಕುಂಡಗಳ ಲಾಭದಲ್ಲಿ ಏನು ಸೆಕ್ಯೂರಿಟಿಯ ಲಾಭದಲ್ಲಿ ಕುಂಡಗಳನ್ನ ಇಟ್ಟಿದ್ದಾರೆ ಇವರಿಗೆ ಯಾಕೆ ಇವಾಗ ಈಗಾಗಲೇ ಕಾಯಂ ಆಗಿರ್ತಕ್ಕಂಥವ್ರು ಕಾಯಂ ಆಗಿರ್ತಕ್ಕಂತ ಕಾರ್ಮಿಕರನ್ನ ಹಾಚಾಕೋದಕ್ಕೆ ಏನು ಯಾವುದೇ ರೀತಿ ಇವರಿಗೆ ನೋಟಿಸ್ ಜಾರಿ ಆಗಿರೋದಿಲ್ಲ ಇವರ ಗಮನಕ್ಕೆ ಯಾವುದೇ ರೀತಿ ತಂದಿರೋದಿಲ್ಲ ಇವರು ಗಮನಕ್ಕೆ ತರದಿರ ಇವರು ಸುಮಾರು ಸಾವಿರಾರು ಗಳಿಂದ ಬಂದಿದ್ದಾರೆ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಇವರಿಗೆ ಯಾರು ಇಲ್ಲ ಅನ್ನೋ ಒಂದು ನೆಪವನ್ನು ಇಟ್ಕೊಂಡು ಇವರು ಆಚೆ ಹಾಕಿರ್ತಕ್ಕಂಥದ್ದು ಇದು ಭಾರತ ದೇಶದಲ್ಲಿ ಇವತ್ತು ಕಾರ್ಮಿಕ ಪ್ರತಿಯೊಬ್ಬ ಕಾರ್ಮಿಕರಿಗೂ ಮಾಡತಕ್ಕಂಥ ದಿರೋಧಿ ಕೆಲಸ ಇವತ್ತು ಈ ಆಡಳಿತ ವರ್ಗ ಮಾಡ್ತಾ ಇದೆ ಹಾಗಾಗಿ ಈ ಈಗಾಗಲೇ ಈ ಸುದ್ದಿ ಇವತ್ತು ಕಾರ್ಮಿಕ ಇಲಾಖೆಗೆ ತಲುಪಿದ್ರು ಕೂಡ ಅವರು ಸೂಕ್ತ ಕ್ರಮವನ್ನು ಕೈಗೊಂಡಿಲ್ಲ ಜೊತೆಗೆ ಇವತ್ತು ಪೊಲೀಸ್ ಇಲಾಖೆ ಕ್ರಮ ಜರುಗಿಸಬೇಕಾಗಿದೆ ಇದ್ರ ಜೊತೆಯಲ್ಲಿ ಇವತ್ತು ಕಾರ್ಮಿಕ ಸಚಿವರು ಕಾರ್ಮಿಕ ಮಿನಿಸ್ಟರ್ ಇದನ್ನ ಗಮನಬೇಕು ಈ ತಾಲೂಕಿನ ದಂಡಾಧಿಕಾರಿಗಳು ಇದನ್ನ ಈ ವಿಚಾರವನ್ನ ಸಚಿವರಿಗೆ ಕಾರ್ಮಿಕ ಸಚಿವರಿಗೆ ರವಾನೆ ಮಾಡುವಂತ ಕೆಲಸ ಆಗ್ಬೇಕಾಗಿದೆ ವಿಶೇಷವಾಗಿ ಇಲ್ಲಿ ಇರ್ತಕ್ಕಂತ ಕಾರ್ಮಿಕರಿಗೆ ಬೆನ್ನೆಲುಬಾಗಿ ಪ್ರತಿಯೊಬ್ಬ ನಾಗರಿಕ ಸಮಾಜನೂ ಕೂಡ ನಿಂತ್ಕೋಬೇಕಾಗಿದೆ ಹಾಗಾಗಿ ಗಡಿನಾಡು ಜೈಬಿ ಮೇದಿಕೆ ಇವತ್ತು ಸಾಂಕೇತಿಕವಾಗಿ ಒಂದು ಸಂದೇಶವನ್ನು ಕೊಡ್ತಾ ಇದೆ ಇವತ್ತು ಯಾವುದೇ ರೀತಿಯಾಗಿ ಇಲ್ಲಿ ಕೆಲಸ ಮಾಡತಕ್ಕಂತ ಮುನ್ನೂರು ಜನ ಕೆಲಸಗಾರರು ಏನಿದ್ದಾರೆ ಅವರಿಗೆ ಯಾವುದೇ ರೀತಿ ನ್ಯಾಯ ಕೊಡೋ ತನಕ ನಮ್ಮ ಸಂಘಟನೆ ಹಿಂದೆ ಜರುಗುವಂತ ಕೆಲಸ ಮಾಡೋದಿಲ್ಲ ಇವರಿಗೆ ನ್ಯಾಯ ಕೊಡಿಸುವಂತ ಕೆಲಸ ಕಾನೂನು ರೀತಿ ಕಾನೂನು ರೀತಿ ನ್ಯಾಯ ಕೊಡಿಸುವಂತ ಕೆಲಸ ಮಾಡ್ತಿದೆ ಮುಂದಿನ ದಿನಗಳಲ್ಲಿ ಇವರಿಗೆ ಕಾರ್ಮಿಕ ಇಲಾಖೆ ಮತ್ತು ಪೊಲೀಸ್ ಇಲಾಖೆ ಎಲ್ಲ ಕಾರ್ಮಿಕರಿಗೆ ಸಂಬಂಧಪಟ್ಟಂತ ಎಲ್ಲ ಇಲಾಖೆಗಳು ಇವರಿಗೆ ನ್ಯಾಯ ಕುಡ್ದೇ ಇದ್ದಲ್ಲಿ ಕೊಡದೆ ಕಾಲದಲ್ಲಿ ಕೊಡದೆ ಇದ್ದಲ್ಲಿ ನಾವು ಗಡಿನಾಡು ಜಮೀನ್ಗೆ ವತಿಯಿಂದ ಇಲ್ಲಿ ಆಹೋರಾತ್ರಿ ಹೋರಾಟವನ್ನ ಉಪವಾಸ ಸತ್ಯಾಗ್ರಹ ಅಂತ ಹೋರಾಟವನ್ನು ಕೂಡ ಉಗ್ರವಾದ ಹೋರಾಟವನ್ನು ಕೂಡ ಈ ಈ ಕಾನೂನು ರೀತಿ ನಂಬಿಕೊಳ್ತೇವೆ ಅಂತೇಳಿ ನಾವು ಈ ಮಾತನ್ನ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ ಹಾಗಾಗಿ ಮೊಟ್ಟ ಮೊದಲ ಮತ್ತೊಮ್ಮೆ ಮುಗ್ದ ಹೇಳ್ತೇನೆ ಕಾರ್ಮಿಕ ಇಲಾಖೆ ಪೊಲೀಸ್ ಇಲಾಖೆ ಸಂಬಂಧಪಟ್ಟ ಆಡಳಿತ ನೀವು ಏನಾದ್ರೂ ಇದ್ರೆ ಯಾರ ನೀತಿಯಲ್ಲಿ ಬಂದು ನೀವು ಆಡಳಿತ ವರ್ಗ ಏನಿದ್ದೀರಿ ನಿಮ್ಮ ಸಿಬ್ಬಂದಿ ಕಾರ್ಖಾನೆಯ ಸಿಬ್ಬಂದಿ ಮ್ಯಾನೇಜರ್ ಆಗ್ಲಿ ನಿಮ್ಮ ಎಚ್ ಆರ್ ಆಗ್ಲಿ ನಿಮ್ಮ ಸಿಬ್ಬಂದಿ ಬಂದು ನೇರವಾಗಿ ಅವ್ರ ಮಾತಾಡಿ ಕಾನೂನು ರೀತಿ ನ್ಯಾಯವನ್ನ ದೊರಕ ಕೆಲಸ ಆಗ್ಬೇಕು ಅಂತೇಳಿ ನಾವು ಎಚ್ಚರಿಕೆಯನ್ನು ಕೊಡ್ತೇವೆ ಇಲ್ಲ ಅಂತಂದ್ರೆ ನಾವು ಉಗ್ರ ಹೋರಾಟಕ್ಕೆ ನಾವು ಸಿದ್ಧರಾಗಿದ್ದೇವೆ ಅಂತೇಳಿ ಈ ಸಂದರ್ಭದಲ್ಲಿ ಮುಂದಿನ ದಿನಗಳಲ್ಲಿ ನಾವು ಉಗ್ರ ಹೋರಾಟಕ್ಕೂ ಸಿದ್ಧವಾಗಿದ್ದೇವೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾರೆ ಮ್ಯಾನೇಜರ್ ಎಚ್ ಆರ್ ಬೆದರಿಕೆ ಕೊಟ್ಟಿರ್ತಕ್ಕಂಥದ್ದು ಮತ್ತು ಗುಂಡಗಳಿಂದ ಬೆದರಿಕೆ ಕೊಡಿಸಿರ್ತಕ್ಕಂಥ ಕೆಲಸ ಮಾಡಿದ್ದಾರೆ ಅದಕ್ಕಾಗಿ ಪೊಲೀಸ್ ಇಲಾಖೆ ಇವತ್ತು ಅವ್ರ ಮೇಲೆ ಕೊಲೆ ಬೆದರಿಕೆ ದಾವೆಯನ್ನ ಹಾಕಬೇಕಾಗಿದೆ ಜೊತೆಗೆ ಅವರನ್ನ ಏಕಾಏಕಿ ಕಾಯಂ ಆಗಿದ್ರು ಕೂಡ ಅವರನ್ನ ಬೀದಿ ಪಾಲ್ ಮಾಡಿರ್ತಕ್ಕಂಥದ್ದು ವಂಚನೆ ಮಾಡಿರ್ತಕ್ಕಂಥದ್ದು ವಂಚನೆ ಅಡಿನಲ್ಲಿ ಬರ್ತಕ್ಕಂತ ಕಾಯ್ದೆಗಳು ಕೂಡ ಅವರ ಮೇಲೆ ದಾವೆಗಳು ಆಗ್ಬೇಕಾಗಿದೆ ಜೊತೆಗೆ ಹೂಡನ್ನ ಇಟ್ಕೊಂಡು ಸುಮಾರು ಗಾಡಿಗಳನ್ನ ತಂದು ಕಳ್ಳತನದಲ್ಲಿ ಇವತ್ತು ಇಲ್ಲಿರ್ತಕ್ಕಂಥ ಯಂತ್ರಗಳನ್ನ ಮತ್ತು ಉಪಕರಣ ಯಂತ್ರೋಪಕರಣಗಳನ್ನ ಮಾಡ್ತಾ ಇರ್ತಕ್ಕಂಥದ್ದು ಇದನ್ನ ಇವತ್ತು ಇದೆಲ್ಲ ಆಗ್ತಾ ಇದ್ರು ಕೂಡ ಈ ಭಾಗದಲ್ಲಿ ಇವತ್ತು ಯಾವುದೇ ರೀತಿಯಾದಂತ ಸೂಕ್ತ ಕ್ರಮ ಸಂಬಂಧಪಟ್ಟ ಇಲಾಖೆಗಳು ಸೂಕ್ತ ಕ್ರಮ ಜರುಗಿಸಿಲ್ಲ ಇವತ್ತು ಸೂಕ್ತ ಕ್ರಮ ಜರುಗಿಸಬೇಕಾಗಿದೆ ಇವತ್ತು ನೇರ ಹೊಣೆ ಇವರು ಇವತ್ತು ಪೊಲೀಸ್ ಇಲಾಖೆ ಗಮನಕ್ಕೆ ತಂದಿದೆ ಇಲ್ಲಿ ಯಾರಿಗೆ ಕೂಡ ಇಷ್ಟು ಜನದಲ್ಲಿ ಯಾರಿಗೆ ಒಬ್ಬರಿಗೆ ತೊಂದರೆ ಆದ್ರೂ ಕೂಡ ಇದಕ್ಕೆ ಪೊಲೀಸ್ ಇಲಾಖೆ ಮತ್ತು ಕಾರ್ಮಿಕ ಇಲಾಖೆನೆ ಹೊಣೆ ಅನ್ನೋ ಮಾತನ್ನು ಕೂಡ ನಾವು ಹೇಳ್ತೇವೆ ಮತ್ತು ಇದ್ರ ವಿಚಾರವಾಗಿ ಮುಂದಿನ ಮುಂದಿನ ದಿನಗಳಲ್ಲಿ ಕಾನೂನು ರೀತಿ ಹೋರಾಟಕ್ಕೂ ಸಿದ್ಧವಾಗಿದೆ ಗಡಿನಾಡು ಜೆಪಿ ಬೆಳೆ ಸರ್ ಅಮಾನ ಕಂಪನಿ ಅಭಿ ಹೋಸ್ ಸಭೆ ಅದ್ರಿ ಟ್ವೆಂಟಿ ಏಟ್ ಇಯರ್ಸ್ ಇದನ್ನ ಕಾಣ್ತೀಯ अभी 28 को शाम को सडेनली आकर के फैक्ट्री इंस्पेक्टर हमारे कंपनी को नोटिस देकर गया कि इसमें सेफ्टी नहीं क्या भी नहीं क्या कर दिया क्लोज कर दिया हम लोगों को मालूम नहीं कंपनी क्या किया इधर से सारा रॉ मटेरियल मशीन सभी चोरी से दस लॉरी टेन लॉरी करीब सभी इधर से अहमदाबाद को इसका एक कंपनी उधर को भेज दिया फिर हम लोग सैडनली आकर के इधर में एक मोर्चा निकाला कि हम लोग कुछ भी इधर से अंदर से बाहर नहीं जाने देगा अभी क्या कर दिया वो वो क्या गुंडा लोग को इधर में ला करके हम लोग को धमकाता है कॉलोनी खाली करने के लिए बोलता है उधर बिजली नहीं देगा पानी नहीं देगा अभी इधर से भागो बाहर जाओ इधर में तुमको रहने नहीं देगा और वो क्या बोलता है काम करना है तो चलो उधर में काम करो अहमदाबाद कंपनी को इधर में हम लोग इतना फैमिली बच्चा सभी को एजुकेशन कराता इतना साल रह के इधर में सारा एडजस्टमेंट कर लिया अभी हम लोग दो किलोमीटर दूर उधर कैसे जाना कैसे काम करना तो ये यही सब बात है सर आप लोगों से आग्रह है कि आप लोग भी हम लोगों को आप फिर से आइए फिर से आकर के हम लोगों का न्याय दिलाइए अभी इतना आदमी हम लोग इधर बैठा है खाने को नहीं कुछ भी नहीं कंपनी कुछ भी सुनता नहीं झूठ मूठ का जाल करता है और कुछ नहीं अभी बोलता है जमीन का एग्रीमेंट मेरे नाम से नहीं सर्वे उसका नाम से है ಕೆಲಸ ಈ ಅನ್ಯಾಯದ ಕೆಲಸ ಕಾರ್ಮಿಕರಿಗೆ ಆಗಿರೋದು ಅವರ ಫ್ಯಾಮಿಲಿಗೆ ಅವ್ರ ಮಕ್ಕಳಿಗೆ ತುಂಬಾ ಅನ್ಯಾಯಿರ್ತಕ್ಕಂಥ ಕೆಲಸ ಸಾವಿರಾರು ಕಿಲೋಮೀಟರ್ ಇಂದ ಬಂದ್ಬಿಟ್ಟು ಇವತ್ತು ಇಲ್ಲಿ ಇಲ್ಲಿ ಅವರು ಕೆಲಸವನ್ನು ಮಾಡ್ಕೊಂಡು ಅವ್ರ ಮಕ್ಕಳ ವಿದ್ಯಾಭ್ಯಾಸವನ್ನು ಕೂಡ ಇಲ್ಲಿ ಮಾಡ್ಕೊಂಡಿದ್ದಾರೆ ಕಾರ್ಖಾನೆಯ ಮಾಲೀಕರು ಏನು ಮಾಡಿದ್ದಾರೆ ಅಂತಂದ್ರೆ ರಾತ್ರಿ ರಾತ್ರಿ ವಿತೌಟ್ ಇನ್ಫಾರ್ಮೇಶನ್ ಅವ್ರಿಗೆ ಯಾವುದೇ ಒಂದು ಏನೋ ಒಂದು ಒಂದು ಅವ್ರ ಬಗ್ಗೆ ಏನು ಎತ್ತ ಕೇಳಿದೆ ಮಾಹಿತಿ ಕೊಡ್ದೆ ನಿನಿ ಅವ್ರನ್ನ ಇಲ್ಲಿಂದ ಹೊರಗೆ ಹಾಕ್ಬಿಟ್ಟು ಇಪ್ಪತ್ತೊಂಬತ್ತನೇ ತಾರೀಕು ಹೊರಗೆ ಹಾಕ್ಬಿಟ್ಟು ಹತ್ತೈದು ಇಪ್ಪತ್ತು ಲಾರಿ ತಗೊಂಡ್ಬಿಬಿಟ್ಟು ರಾತ್ವ ರಾತ್ರಿ ಮಿಷನ್ಗಳನ್ನೆಲ್ಲ ಅಹಮದಾಬಾದ್ ಕಂಪನಿಗೆ ಟ್ರಾನ್ಸ್ಫರ್ ಮಾಡಿದ್ದಾರೆ ಅಹಮದಾಬಾದ್ ಟ್ರಾನ್ಸ್ಫರ್ ಮಾಡಿದ ಇವ್ರನ್ನ ಬೇಕಾದ್ರೆ ನೀವು ಅಲ್ಲಿಗೆ ಬರ್ರಿ ಇಲ್ಲಿ ಅಲ್ಲೇ ಕೊಡ್ತೀವಿ ಸಾವಿರಾರು ಕಿಲೋಮೀಟರ್ ದಿನ ಒಂದೇ ಸರಿ ಇದು ಮಾಡಿ ಅವ್ರಿಗೆ ಆಗಿದ್ ಪ್ಲೇಸ್ ಅನ್ನ ಕೊಟ್ಟಿತ್ತು ಅಲ್ಲಿ ಈಗ ನೀರ್ ಕೊಡ್ತಾ ಇಲ್ಲ ಕರೆಂಟ್ ಕಟ್ ಮಾಡಿದ್ದಾರೆ ಒಂದು ಹದಿನೈದು ಇಪ್ಪತ್ತು ಜನ ಕೂಡ ಇವತ್ತು ಧಮಕಿ ಹಾಕಿದ್ದಾರೆ ಇದಕ್ಕೆ ಆರಕ್ಷಕ ಇಲಾಖೆ ಫಸ್ಟ್ ಆಫ್ ಆಲ್ ಹೇಳ್ಬೇಕು ಅಂದ್ರೆ ಕಾರ್ಮಿಕರಿಗೆ ಇವತ್ತು ಸೇಫ್ಟಿ ಇಲ್ಲ ಕಾರ್ಮಿಕರಿಗೆ ಬೇಕಾಗಿತ್ತು ಸೇಫ್ಟಿ ಫಸ್ಟ್ ಯಾರು ಎಲ್ಲಿಂದ ಬಂದಿದ್ರು ಕೂಡ ಅವರು ಮಾಲೀಕರು ಯಾರೇ ಆಗಿದ್ರು ಕೂಡ ದುಡಿದು ಇವತ್ತು ಮಾಲೀಕರನ್ನ ಮಾಡಿರ್ತಕ್ಕಂಥದ್ದು ಕೂಲಿ ಮಾಡಿ ಮಾಲೀಕರನ್ನ ಮಾಡಿರ್ತಕ್ಕಂಥದ್ದು ಕಾರ್ಮಿಕರು ಇವತ್ತು ಕಾರ್ಮಿಕರಿಗೆ ಅನ್ಯಾಯ ಆಗಿರೋದ್ರಿಂದ ಔಜ ಕಂಪನಿ ಎಲ್ಲೇ ಇರಲಿ ಹೇಗೆ ಇರಲಿ ಇವರಿಗೆ ನ್ಯಾಯವನ್ನು ತೋರಿಸ್ಕೊಡ್ಬೇಕು ಈ ನಿಟ್ಟಿನಲ್ಲಿ ಇವತ್ತು ಗಡಿನಾರ ಜೈ ವೇದಿಕೆಯ ನಮ್ಮ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಮುಂದಾಜ್ ಸರ್ ಅವರ ಒಂದು ಅಧ್ಯಕ್ಷತೆಯಲ್ಲಿ ಇವತ್ತು ಯಾರು ಇಲ್ಲ ಅನ್ನೋದು ಏನಿಲ್ಲ ನಮ್ಮ ಗಡಿನಾರ ಜೈ ವೇದಿಕೆ ಇವತ್ತು ಇವ್ರ ಹಿಂದೆ ಇದೆ ಈ ಒಂದು ವಾರದೊಳಗಾಗಿರ್ಲಿ ಒಂದು ವಾರದೊಳಗಾಗಿರ್ಲಿ ತಹಸೀಲ್ದಾರ್ ಆಗಿರ್ಲಿ ಅಕಸ್ಮಾತ್ ಇವರು ಕಾರ್ಮಿಕ ಇಲಾಖೆಯವರಾಗಿರ್ಲಿ ಕಾರ್ಮಿಕ ಸಚಿವರಾಗಿರಲಿ ಇದರ ಇದ್ರ ಬಗ್ಗೆ ಗಮನ ಹರಿಸಿ ಎಚ್ಚರಿಕೆಯಿಂದ ಇದನ್ನ ಮುಂದರ್ಸ್ಕೊಂತ ಹೋದ ಪಕ್ಷದಲ್ಲಿ ಮರ ಉಪವಾಸ ಮಾಡೋಕ್ಕೂ ರಡೀದೀವಿ ಇದನ್ನ ಸ್ಟ್ರೈಕ್ ಮಾಡಿ ದೊಡ್ಡದಾಗಿ ಒಂದು ಅಹ್ ಹೋರಾಟಕ್ಕೂ ಕೂಡ ನಾವು ಜೆಪಿ ವೇದಿಕೆಯಿಂದ ರೆಡಿದೀವಿ ಅನ್ನೋ ಮಾತನ್ನ ಇವತ್ತು ಗಂಟೆ ಘೋಷಿಸುವುದಕ್ಕೆ ಹೇಳೋದಕ್ಕೆ ಇಷ್ಟ ಪಡ್ತೀವಿ ಅದಾದ್ರೆ ಇನ್ನೂರು ಮುನ್ನೂರು ಜನ ಇವತ್ತು ಬೀದಿ ಪಾಲ್ ಆಗಿರ್ತಕ್ಕಂಥದ್ದು ಕಾರ್ಮಿಕ ಇಲಾಖೆ ಇವತ್ತು ಅದನ್ನ ನೋಡ್ಕೋಬೇಕಾದ ವಿಚಾರ ಆರಕ್ಷಕ ಇಲಾಖೆಯನ್ನು ಕೂಡ ಇವರಿಗೆ ಗುಂಡಾಗಳ ಬೆದರಿಕೆ ಇರೋದ್ರಿಂದ ಆರಕ್ಷಕ ಇಲಾಖೆ ಇವರಿಗೆ ಒಂದು ಸೇಫ್ಟಿ ಅಂತ ಒಂದು ರಕ್ಷಣೆಯನ್ನು ಕೊಡಬೇಕು ಇವ್ರು ಯಾರ್ಯಾರಿದ್ದಾರೆ ಏನೇ ಯಾರ್ಯಾರು ಧಮಕಿ ಹಾಕಿದ್ದಾರೆ ಇವ್ರನ್ನ ನೋಡ್ಕೋಬೇಕಾದಂತಹ ವಿಚಾರವನ್ನ ಆರಕ್ಷಕ ಇಲಾಖೆ ಮಾಡ್ಬೇಕು ಅಂತಂದೇಳಿ ಕಣ್ಣು ಇದು ಶ್ರಮ ಜೀವಿಗಳ ಬೆಳಕು ಕಣ್ಣು ಇದು ಬೆಳಕು ಕಣ್ಣು ವರ್ಗ ವರ್ಗಗಳ ಹೋರಾಟದಲ್ಲಿ ಶೋಷಿತ ವರ್ಗದ ಧ್ವನಿ ಧ್ವನಿ ನದ್ದೆಯ ಹೋರಾಟದಲ್ಲಿ ಸ್ಫೂರ್ತಿಯ ನೀಡುವ ಕಿರಣ ಕಣು